ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರಗಳು. Welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ. ಸ್ನೇಹಿತರೆ, ಬನ್ನಿ ಇವತ್ತಿನ ಕರ್ನಾಟಕದ ಪ್ರಮುಖ ನಗರಗಳಲ್ಲಿ ವಿವಿಧ ತರಕಾರಿಗಳ ಬೆಲೆಗಳು ಏನಿದೆ ಅಂತ ನೋಡೋಣ. ಯಾವುದಾದ್ರೂ ಬೆಲೆಗಳು ಏರಿದೆಯಾ ಅಥವಾ ಯಾವುದಾದ್ರೂ ತರಕಾರಿ ಬೆಲೆ ಇಳಿದಿದೆಯಾ, ಏನಾಗಿದೆ ಅಂತ ನೋಡೋಣ. ಮೊದಲಿಗೆ ಅಮರನಾಥ ಲೀವ್ಸು 13 ರೂಪಾಯಿ ಪ್ರತಿ ಕೆ ಜಿಗೆ ಮಾರ್ಕೆಟ್ ಪ್ರೈಸ್ ಇದೆ. ರೀಟೇಲಲ್ಲಿ 15ರಿಂದ 17 ರೂಪಾಯಿ ಇದೆ. ಸೂಪರ್ ಮಾರ್ಕೆಟಲ್ಲಿ 16ರಿಂದ 21 ರೂಪಾಯಿ ಆಗ್ಬೋದು. ಆಮ್ಲ ಅಂದರೆ ನೆಲ್ಲಿಕಾಯಿ 85 ರೂಪಾಯಿ ಪ್ರತಿ ಕೆ ಜಿಗೆ ಮಾರ್ಕೆಟಲ್ಲಿ, 98ರಿಂದ 108 ರೀಟೇಲಲ್ಲಿ, ಹಾಗೆ 102ರಿಂದ 140 ಸೂಪರ್ ಮಾರ್ಕೆಟ್ ಅಥವಾ ಶಾಪಿಂಗ್ ಮಾಲಲ್ಲಿ ಆಗ್ಬೋದು. ಆಶ್ಗಾರ್ಡ್ ಅಥವಾ ಸೋರೆಕಾಯಿ 24 ರೂಪಾಯಿ ಮಾರ್ಕೆಟ್ ಪ್ರೈಸಲ್ಲಿದೆ. 28ರಿಂದ 30 ರೀಟೇಲಲ್ಲಿದೆ. 29ರಿಂದ 40 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು. ಬೇಬಿ ಕಾರ್ನ್ 52 ರೂಪಾಯಿ ಮಾರ್ಕೆಟ್ ಪ್ರೈಸಲ್ಲಿದೆ. 60ರಿಂದ 66 ರೀಟೇಲ್, 62ರಿಂದ 86 ಸೂಪರ್ ಮಾರ್ಕೆಟ್ ಪ್ರೈಸ್ ಆಗುತ್ತೆ ಸ್ನೇಹಿತರೆ. ಬನಾನಾ ಫ್ಲವರು 14 ರೂಪಾಯಿ ಇದೆ ಮಾರ್ಕೆಟ್ ಪ್ರೈಸು. 16ರಿಂದ 18 ರೀಟೇಲ್ ಪ್ರೈಸ್ ಇದೆ. 17ರಿಂದ 23 ಶಾಪಿಂಗ್ ಮಾಲ್ ಅಥವಾ ಸೂಪರ್ ಮಾರ್ಕೆಟ್ ಪ್ರೈಸ್ ಇದೆ ಸ್ನೇಹಿತರೆ. ಬೀಟ್ರೋಟ್ 34 ರೂಪಾಯಿ ಹೋಲ್ಸೇಲ್ ರೇಟ್ ಇದೆ. 39ರಿಂದ 43 ರೀಟೇಲ್ ಪ್ರೈಸು, ಹಾಗೆ 41ರಿಂದ 56 ಶಾಪಿಂಗ್ ಮಾಲ್ ಪ್ರೈಸ್ ಆಗಬಹುದು. ಕ್ಯಾಪ್ಸಿಕಮ್ 49 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ 56ರಿಂದ 62 ರೀಟೇಲ್, ಹಾಗೆ 59ರಿಂದ 81 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು. ಬಿಟ್ಟರ್ ಗಾರ್ಡ್ 40 ರೂಪಾಯಿ ಪ್ರತಿ ಕೆ ಜಿಗೆ ಮಾರ್ಕೆಟ್ ಪ್ರೈಸ್ ಇದೆ. 46ರಿಂದ 51 ರೀಟೇಲಲ್ಲಿ, ಹಾಗೆ 48ರಿಂದ 66 ಸೂಪರ್ ಮಾರ್ಕೆಟ್ ಅಥವಾ ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು. ಬಟಲ್ ಗಾರ್ಡ್ 30 ರೂಪಾಯಿ ಹೋಲ್ಸೇಲ್ ರೇಟಲ್ಲಿದೆ ಪ್ರತಿ ಕೆ ಜಿಗೆ. 35ರಿಂದ 38 ರೀಟೇಲಲ್ಲಿ, ಹಾಗೆ 36ರಿಂದ 50 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು. ಬಟರ್ ಬೀನ್ಸ್ 46 ರೂಪಾಯಿ ಮಾರ್ಕೆಟ್ ಪ್ರೈಸ್ ಇದೆ. ಹಾಗೆ 53ರಿಂದ 58 ರೀಟೇಲ್ ಪ್ರೈಸ್ ಇದೆ. 55ರಿಂದ 76 ರೂಪಾಯಿ ಶಾಪಿಂಗ್ ಮಾಲ್ ಪ್ರೈಸ್ ಆಗಿದೆ ಸ್ನೇಹಿತರೆ. ಬಾರ್ಡ್ ಬೀನ್ಸ್ 35 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದೆ. 40ರಿಂದ 44 ರೀಟೇಲ್ ಪ್ರೈಸ್, ಹಾಗೆ 42ರಿಂದ 58 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು. ಕ್ಯಾಬೇಜ್ 21 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದೆ. 24ರಿಂದ 27 ರೀಟೇಲ್, ಹಾಗೆ 25ರಿಂದ 35 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು. ಕ್ಯಾರೆಟ್ 38 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದೆ. 44ರಿಂದ 48 ರೀಟೇಲ್, 46ರಿಂದ 63 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು. ಕಾಲಿಫ್ಲವರ್ 28 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದೆ. 32ರಿಂದ 36 ರೀಟೇಲ್ ದರ, ಹಾಗೆ 34ರಿಂದ 46 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು. ಕ್ಲಸ್ಟರ್ಡ್ ಬೀನ್ಸ್ 40 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದೆ. 46ರಿಂದ 51 ರೀಟೇಲ್ ದರ, ಹಾಗೆ 48ರಿಂದ 66 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು. ಕೋಕೋನಟ್ ಫ್ರೆಶ್ ಅಥವಾ ತೆಂಗಿನಕಾಯಿ 65 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದೆ.
75ರಿಂದ 83 ರಿಟೇಲ್, ಹಾಗೆ 78ರಿಂದ 107 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು. ಸ್ನೇಹಿತರೆ, ಕಾರಿಂಡಾರ್ ಲೀವ್ಸ್ ಅಥವಾ ಕೊತ್ತಂಬರಿ ಸೊಪ್ಪು 11 ರೂಪಾಯಿ ಮಾರ್ಕೆಟ್ ಪ್ರೈಸ್ ಇದೆ. 13ರಿಂದ 14 ರೂಪಾಯಿ ರಿಟೇಲಲ್ಲಿದೆ. 13ರಿಂದ 18 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು. ಕಾರ್ನ್ 33 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಿದೆ. 38ರಿಂದ 42 ರಿಟೇಲ್ ದರದಲ್ಲಿದೆ. 40ರಿಂದ 54 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು. ಕುಕ್ಕುಂಬರ್ ಅಥವಾ ಸೌತೆಕಾಯಿ 22 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಿದೆ. 25ರಿಂದ 28 ರಿಟೇಲ್ ಆಗ್ಬೋದು. 26ರಿಂದ 36 ರೂಪಾಯಿ ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು. ಕರಿ ಲೀವ್ಸ್ ಅಥವಾ ಕರಿಬೇವಿನ ಸೊಪ್ಪು 27 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಿದೆ. 31ರಿಂದ 34 ರಿಟೇಲ್ ದರದಲ್ಲಿದೆ. ಹಾಗೆ 32ರಿಂದ 45 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು. ಡ್ರಮ್ ಸ್ಟಿಕ್ ಅಥವಾ ನುಗ್ಗೆಕಾಯಿ 70 ರೂಪಾಯಿ ಹೋಲ್ಸೇಲ್ ದರದಲ್ಲಿ ಪ್ರತಿ ಕೆಜಿಗೆ, 81ರಿಂದ 89 ರಿಟೇಲಲ್ಲಿ, ಹಾಗೆ 84ರಿಂದ 116 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಬ್ರಿಂಜಾಲ್ ದುಂಡು ಅಂದರೆ ದುಂಡು ಬದನೆಕಾಯಿ 38 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಿದೆ. 44ರಿಂದ 48 ರೀಟೇಲ್ ಪ್ರೈಸಲ್ಲಿದೆ. 46ರಿಂದ 63 ಶಾಪಿಂಗ್ ಮಾಲ್ ಪ್ರೈಸ್ ಆಗುತ್ತೆ. ಬ್ರಿಂಜಾಲ್ ಬಿಗ್ ಅಂದರೆ ಉದ್ದ ಬದನೆಕಾಯಿ 36 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಿದೆ. 41ರಿಂದ 46 ರಿಟೇಲ್ ದರದಲ್ಲಿದೆ. 43ರಿಂದ 59 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಫ್ರೆಂಚ್ ಬೀನ್ಸ್ ಅಥವಾ ಗ್ರೀನ್ ಬೀನ್ಸ್ 53 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ 61ರಿಂದ 67 ರಿಟೇಲ್ ದರ, ಹಾಗೆ 64ರಿಂದ 87 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು. ಗಾರ್ಲಿಕ್ ಅಥವಾ ಬೆಳ್ಳುಳ್ಳಿ 94 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಿದೆ. 108ರಿಂದ 119 ರಿಟೇಲ್, ಹಾಗೆ 113ರಿಂದ 155 ಶಾಪಿಂಗ್ ಮಾಲಲ್ಲಿ ಆಗ್ಬೋದು ಸ್ನೇಹಿತರೆ. ಗ್ರೀನ್ ಚಿಲ್ಲಿ ಅಥವಾ ಹಸಿರು ಮೆಣಸಿನಕಾಯಿ ಅಥವಾ ಮಿರ್ಚಿ 45 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ 52ರಿಂದ 57 ರಿಟೇಲ್ ದರ, ಹಾಗೆ 54ರಿಂದ 74 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ಗ್ರೀನ್ ಆನಿಯನ್ ಅಥವಾ ಹಸಿರು ಈರುಳ್ಳಿ 38 ರೂಪಾಯಿ ಹೋಲ್ಸೇಲ್ ದರದಲ್ಲಿ, 44ರಿಂದ 48 ರಿಟೇಲ್, ಹಾಗೆ 46ರಿಂದ 63 ಶಾಪಿಂಗ್ ಮಾಲಲ್ಲಿ ಆಗ್ಬೋದು ಸ್ನೇಹಿತರೆ. ಗ್ರೀನ್ ಪೀಸ್ ಅಥವಾ ಹಸಿರು ಬಟಾಣಿ 50 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಿ, 58ರಿಂದ 64 ರಿಟೇಲ್, ಹಾಗೆ 60ರಿಂದ 83 ರೂಪಾಯಿ ಪ್ರತಿ ಕೆಜಿಗೆ ಶಾಪಿಂಗ್ ಮಾಲಲ್ಲಿ ಆಗ್ಬೋದು. ಐವಿ ಗಾರ್ಡ್ 35 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಿ, 40ರಿಂದ 44 ರಿಟೇಲ್, 42ರಿಂದ 58 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ಲೆಮನ್ ಅಥವಾ ನಿಂಬೆಹಣ್ಣು 58 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಿ, ಹಾಗೆ 67ರಿಂದ 74 ರಿಟೇಲಲ್ಲಿ, 70ರಿಂದ 96 ರೂಪಾಯಿ ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಲೆಮನ್ನು.
ಮ್ಯಾಂಗೋ 21 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದೆ. 24ರಿಂದ 27 ರಿಟೇಲ್ ದರದಲ್ಲಿ, 25ರಿಂದ 35 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು. ಮಿಂಟ್ ಲೀವ್ಸ್ ಅಥವಾ ಪುದೀನ 3 ರೂಪಾಯಿ ಹೋಲ್ಸೇಲ್ ದರದಲ್ಲಿದೆ. 3ರಿಂದ 4 ರೂಪಾಯಿ ರಿಟೇಲ್, 4ರಿಂದ 5 ರೂಪಾಯಿ ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ಮಶ್ರೂಮ್ 93 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿ, 107ರಿಂದ 118 ರಿಟೇಲ್, 112ರಿಂದ 153 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು. ಸ್ನೇಹಿತರೆ, ಮಸ್ಟರ್ಡ್ ಲೀವ್ಸ್ 14 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ 16ರಿಂದ 18 ರಿಟೇಲ್, ಹಾಗೆ 17ರಿಂದ 23 ರೂಪಾಯಿ ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಪ್ರತಿ ಕೆ ಜಿಗೆ. ಲೇಡೀಸ್ ಫಿಂಗರ್ ಅಥವಾ ಬೆಂಡೆಕಾಯಿ 38 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ 44ರಿಂದ 48 ರಿಟೇಲ್, 40ರಿಂದ 63 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ಆನಿಯನ್ ಬಿಗ್ ಅಥವಾ ಈರುಳ್ಳಿ ದೊಡ್ಡದು ಹಾಗೆ ಉಳ್ಳಾಗಡ್ಡಿ ದೊಡ್ಡದು 32 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 37ರಿಂದ 41 ರಿಟೇಲ್, ಹಾಗೆ 38ರಿಂದ 53 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು. ಆನಿಯನ್ ಸ್ಮಾಲ್ ಅಂದರೆ ಈರುಳ್ಳಿ ಚಿಕ್ಕದು, ಉಳ್ಳಾಗಡ್ಡಿ ಚಿಕ್ಕದು 54 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ 62ರಿಂದ 69 ರಿಟೇಲ್, ಹಾಗೆ 65ರಿಂದ 89 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ರಾ ಬನಾನ 10 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 12ರಿಂದ 13 ರಿಟೇಲ್, 12ರಿಂದ 17 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು. ಪೊಟೊಟೊ ಅಥವಾ ಆಲೂಗೆಡ್ಡೆ 26 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 30ರಿಂದ 33 ರಿಟೇಲ್, 31ರಿಂದ 43 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು. ಪಂಪ್ಕಿನ್ 22 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 25ರಿಂದ 28 ರಿಟೇಲ್, 26ರಿಂದ 36 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು. ರ್ಯಾಡಿಶ್ ಅಥವಾ ಮೂಲಂಗಿ 30 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ 35ರಿಂದ 38 ರಿಟೇಲ್, 36ರಿಂದ 50 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಸ್ನೇಕ್ ಗಾರ್ಡ್ 38 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 44ರಿಂದ 48 ರಿಟೇಲ್, 46ರಿಂದ 63 ರೂಪಾಯಿ ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು. ಸ್ಪಿಂಚ್ 16 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ 18ರಿಂದ 20 ರಿಟೇಲ್, 19ರಿಂದ 26 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು. ಸ್ವೀಟ್ ಪೊಟೊಟೊ ಅಥವಾ ಗೆಣಸು 59 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ 68ರಿಂದ 75 ರಿಟೇಲ್, 71ರಿಂದ 97 ಶಾಪಿಂಗ್ ಮಾಲ್ ಪ್ರೈಸ್ ಆಗಬಹುದು. ಹಾಗೆ ಟೊಮೊಟೊ ಹುಳಿ 29 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ 33ರಿಂದ 37 ರಿಟೇಲ್, 35ರಿಂದ 48 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ಇಲ್ಲಿಗೆ ಸ್ನೇಹಿತರೆ, ಇವತ್ತಿನ ಕರ್ನಾಟಕದ ಪ್ರಮುಖ ನಗರಗಳಲ್ಲಿನ ವಿವಿಧ ತರಕಾರಿಗಳ ಬೆಲೆಗಳನ್ನು ತಿಳಿದಂತಾಯಿತು. ಈ ವಿಡಿಯೋದಿಂದ ನಿಮಗೆ ಸ್ವಲ್ಪ ಮಟ್ಟಿಗಾದರೂ ಉಪಯೋಗ ಆಗಿದೆ ಅಂತ ಅಂದ್ಕೊಳ್ತೀನಿ. ಹಾಗೆ ಸ್ನೇಹಿತರೆ, ಈ ಬೆಲೆಗಳು ಆಯಾ ಪ್ರದೇಶಗಳಿಗೆ, ಏರಿಯಾಗಳ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗೆ ಶಾಪಿಂಗ್ ಮಾಲ್ಗಳಲ್ಲಿ ಏರಿಯಾಗಳ ಮೇಲೆ ಸ್ವಲ್ಪ ಮಟ್ಟಿನ ವ್ಯತ್ಯಾಸಗಳು ಆಗಬಹುದು ಅಂತ ಹೇಳಲಾಗುತ್ತೆ. ಎಕ್ಸಾಂಪಲ್ಲು, ಬೆಂಗಳೂರಲ್ಲಿ 29 ರೂಪಾಯಿ ಟೊಮೊಟೊ ಬೆಲೆ ಇದ್ದರೆ, ಅದೇ ಹುಬ್ಳಿಯಲ್ಲಿ 32, 35 ರೂಪಾಯಿ ಆಗ್ಬೋದು. ಈ ರೀತಿ ಸ್ವಲ್ಪ ಮಟ್ಟಿನ ವ್ಯತ್ಯಾಸಗಳು ಆಗ್ಬೋದು ಅಂತ ಹೇಳಲಾಗುತ್ತೆ. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಯಿತು. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ನನ್ನ ನಮಸ್ಕಾರಗಳು ಸ್ನೇಹಿತರೆ.